ಎಲ್ಲ ಬೆಂಬಲಿಗರು ಮತ್ತೆ ರಾಜ್ಯದ ಎಲ್ಲ ಕನ್ನಡಿಗರಿಗೆ ನಮಸ್ಕಾರ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇವತ್ತು ರಾಜ್ಯಾದ್ಯಂತ ಆ ಕನ್ನಡಿಗರನ್ನ ಆ ಒಂದು ಪ್ರಾದೇಶಿಕ ಸದೃಢವಾದಂತಹ ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟೋದಕ್ಕೆ, ಆ ನಿಟ್ಟಿನಲ್ಲಿ ಕನ್ನಡಿಗರ ಬಹುದಿನದ ಈಡೇರಿಕೆ ಬೇಡಿಕೆಗಳು ಏನಿದಾವೆ ರಾಜ್ಯದಲ್ಲಿ ಅದನ್ನ ಈಡೇರಿಸಿಕೊಳ್ಳುವಂತಹ ಒಂದು ಆ ಕೆಲಸಕ್ಕೆ ಬನ್ನಿ ಅಂತ ಹೇಳಿ ಕರೀತಕ್ಕಂತ ಒಂದು ಅಭಿಯಾನವನ್ನ ರಾಜ್ಯಾದ್ಯಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೃಹತ್ ಸದಸ್ಯತ್ವ ನೋಂದಣಿ ಅಭಿಯಾನವನ್ನ ಬೆಂಗಳೂರಿನಲ್ಲಿ ಇವತ್ತು ಚಾಲನೆ ಕೊಡ್ತಾ ಇದ್ವಿ. ನಮ್ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದಕ್ಕೆ ಆ ಏನು ದಶಕಗಳಿಂದ, ಹಲವಾರು ದಶಕಗಳಿಂದ ಕನ್ನಡಕ್ಕಾಗಿ ಹೋರಾಟ ಮಾಡ್ತಾ ಇಡೀ ತಮ್ಮ ಜೀವನವನ್ನೇ ಕನ್ನಡಕ್ಕೆ ಮುಡಿಪಾಗಿಟ್ಟಿ ಹೋರಾಟ ಮಾಡ್ತಾ ಇರುವಂತಹ ಕನ್ನಡದ ಹೆಮ್ಮೆಯ ಕುವರರಾಗಿರ್ತಕ್ಕಂಥ ಸಾ ರಾ ಗೋವಿಂದ್ ಸರ್ ಅವರು ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದಕ್ಕೆ ಬಂದಿದ್ದಾರೆ. ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಅವರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತೇನೆ. ಈಗಾಗಲೇ ಹಲವಾರು ಜನರಿಗೆ ಗೊತ್ತಾಗಿರೋ ಹಾಗೆ ಆ ಏನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಅಸ್ಮಿತೆಯುಳ್ಳಂತಹ ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟಬೇಕು, ಆ ಮುಖಾಂತರ ಆ ಕನ್ನಡಿಗರ ಅಸ್ಮಿತೆಯನ್ನ ಕಾಪಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯಾದ್ಯಂತ ಸಾವಿರಾರು ಜನರು, ಸಾವಿರಾರು ಸೈನಿಕರು ಇವತ್ತು ಕನ್ನಡವನ್ನ ಕಟ್ಟೋ ಕೆಲಸದಲ್ಲಿ ನಿರತರಾಗಿದ್ದಾರೆ. ಮುಂದುವರೆದು ನಾವು ಇವತ್ತು ಕೇವಲ ಸಾವಿರ ಸಂಖ್ಯೆನಲ್ಲೋ ಅಥವಾ ನೂರೋ ಸಾವಿರ ಜನ ಸೇರೋದ್ರ ಮುಖಾಂತರ ಮಾಡಕ್ ಹೋದ್ರೆ ಇವತ್ತು ಆ ಪ್ರಭುತ್ವ ಯಾವ ಮಟ್ಟಕ್ಕೆ ಇವತ್ತು ಹೈಕಮಾಂಡ್ ಮತ್ತೆ ಬೇರೆ ಬೇರೆ ಆ ಒಂದು ಹೈರಾರ್ಕಿ ಇಟ್ಕೊಂಡಿರುವಂತ ರಾಜಕೀಯ ಪಕ್ಷಗಳು ಯಾವ ರೀತಿಯಾಗಿ ನಮ್ಮನ್ನ ಆ ಮಟ್ಟ ಹಾಕೋದಕ್ಕೆ, ನಮ್ಮನ್ನ ನಮ್ಮ ಕಾರ್ಯಕ್ರಮಗಳಿಗೆ ಅಡ್ಡಿ ಮಾಡ್ತಕ್ಕಂಥ ಕೆಲಸವನ್ನ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ ನಿರಂತರವಾಗಿ ಅನ್ನೋದನ್ನ ರಾಜ್ಯದ ಜನರು ತಾವೆಲ್ಲ ನೋಡ್ಕೊಂಡು ಬಂದಿದ್ದೀರಿ. ಸೊ ಈ ಹಿನ್ನೆಲೆಯಲ್ಲಿ ನಾವು ಒಂದು ದೊಡ್ಡ ಸೈನ್ಯವನ್ನ, ಕನ್ನಡವನ್ನ ಕಟ್ಟುವಂತಹ ಒಂದು ದೊಡ್ಡ ಸೈನ್ಯವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮೂಲಕ ರಾಜ್ಯದಲ್ಲಿ ಕಟ್ಟಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ಯಾತ್ರೆಯನ್ನು ನಾವು ಇವತ್ತು ಚಾಲನೆ ಕೊಟ್ಟಿದ್ದೀವಿ, ಚಾಲನೆ ಕೊಡ್ತಾ ಇದ್ದೀವಿ. ಎದ್ದೇಳು ಕನ್ನಡಿಗ KRS ಪಕ್ಷಕ್ಕೆ ಸೇರು ಬಾ, ಎದ್ದೇಳು ಕನ್ನಡಿಗ KRS ಪಕ್ಷಕ್ಕೆ ಸೇರು ಬಾ, ಶಕ್ತಿ ಚೈತನ್ಯವನ್ನ ಪಡೆಯಲು ಅಂತ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜನರನ್ನ ಕರಿತಾ ಇದೀವಿ. ಯಾಕೆ ಅಂತ ಅಂದ್ರೆ ನಮ್ಮ ಪಕ್ಷಕ್ಕೆ ಬಂದು ನೀವು ಬಾವುಟ ಕಟ್ಟಿ ಇನ್ನೇನೋ ಮಾಡಿ ಕೆಲಸ ಮಾಡಿ ಅಂತ ಕರಿತಾ ಇಲ್ಲ. ಇವತ್ತು ಸಮಾಜದಲ್ಲಿ ನಡೀತಾ ಇರುವಂತಹ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆ, ಶೋಷಣೆ ಇವೆಲ್ಲವನ್ನ ಮೆಟ್ಟಿ ನಿಲ್ಲುವಂತಹ ಶಕ್ತಿಯನ್ನು ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಇದೀವಿ. ಇವತ್ತು ನೋಡಿ ಎಷ್ಟೆಲ್ಲಾ ಜನರು KRS ಪಕ್ಷಕ್ಕೆ ರಾಜ್ಯಾದ್ಯಂತ ಕೆಲಸ ಮಾಡ್ತಾ ಇದ್ದಾರೆ. ಇವ್ರು ಯಾರು ನಮ್ಗೆ ಬಾವುಟ ಕಟ್ಟೋದಕ್ಕೆ, ಬಂಟಿಂಗ್ಸ್ ಕಟ್ಟೋದಕ್ಕೆ ಅಥವಾ ನಾವ್ ಹೇಳ್ದ ಕೆಲಸಕ್ಕೆ ಜೈಕಾರ ಹಾಕೋದಕ್ಕೆ ನಾವ್ ಇವ್ರನ್ನ ಇಟ್ಕೊಂಡಿಲ್ಲ. ನಾವು ಇವರು ಇವತ್ತು ಸಮಾಜದಲ್ಲಿ ನಡೀತಾ ಇರುವಂತಹ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆಯನ್ನ ಪ್ರಶ್ನೆ ಮಾಡುವಂತಹ ನಾಯಕರಾಗಿ ಇವತ್ತು ಈ ಸಾವಿರಾರು ಸಂಖ್ಯೆಯಲ್ಲಿ ಜನರು ರೂಪುಗೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮಗಾಗುವಂತಹ ಅನ್ಯಾಯ, ದೌರ್ಜನ್ಯವನ್ನ ಮೆಟ್ಟಿ ನಿಲ್ಲುವಂತಹ ಶಕ್ತಿಯನ್ನ ಇವತ್ತು KRS ಪಕ್ಷದ ಸೈನಿಕರು ರಾಜ್ಯಾದ್ಯಂತ ಪಡ್ಕೊಂಡಿದ್ದಾರೆ. ಮುಂದುವರೆದು ನಮಗಷ್ಟೇ ಅಲ್ಲ, ರಾಜ್ಯದ ಜನರಿಗೆ ಅಥವಾ ರಾಜ್ಯಕ್ಕಾಗುವಂತ ಯಾವುದೇ ದೌರ್ಜನ್ಯ, ದಬ್ಬಾಳಿಕೆಗಳನ್ನ ಮೆಟ್ಟುವ ಮೆಟ್ಟಿ ನಿಲ್ಲುವಂತಹ ಒಂದು ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ರಾಜ್ಯದ ಜನರನ್ನ KRS ಪಕ್ಷಕ್ಕೆ ಆಹ್ವಾನಿಸುವಂತಹ ಈ ಒಂದು ಅಭಿಯಾನಕ್ಕೆ ನಾವು ರಾಜ್ಯಾದ್ಯಂತ ಚಾಲನೆ ಕೊಡ್ತಾ ಇದೀವಿ. ನಮ್ಮ ಅಭಿಯಾನ ಇವತ್ತು ಇಲ್ಲಿಂದ ಪ್ರಾರಂಭ ಆಗಿ ರಾಜ್ಯಾದ್ಯಂತ ರಾಜ್ಯದ ಮೂವತ್ತು ಜಿಲ್ಲೆಗಳಿಗೂ ಹೋಗಿ ಅಲ್ಲಿ ನಮ್ಮ ಪಕ್ಷದ ಸೈನಿಕರು ಮತ್ತೆ ಬೇರೆ ಬೇರೆ ಪಕ್ಷಕ್ಕೆ ಬರುವಂತಹ ಬೆಂಬಲಿಗರನ್ನ, ಸೈನಿಕರನ್ನ ಪಕ್ಷಕ್ಕೆ ಬರಮಾಡಿಕೊಳ್ಳುವಂತಹ, ಸದಸ್ಯತ್ವ ನೋಂದಣಿ ಮಾಡಿಸುವಂತಹ ಈ ಒಂದು ಬೃಹತ್ ಅಭಿಯಾನವನ್ನ KRS ಪಕ್ಷ ಇವತ್ತು ಚಾಲನೆ ಕೊಡ್ತಾ ಇದೆ. ಇವತ್ತು ಇದೇ ಸಂದರ್ಭದಲ್ಲಿ ನಮ್ಮ ಜೊತೆಗೆ ನಮ್ಮ ಪಕ್ಷದ ಉಪಾಧ್ಯಕ್ಷರಾದಂತಹ ಸೋಮಸುಂದರ್ ಅವರಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನ ಕೊಡ್ತೇನೆ. ಹಾಗೆ ನಮ್ಮ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದಂತಹ ಬಿ ಟಿ ಕುಮಾರ್ ಅವರಿದ್ದಾರೆ, ಮೂರ್ತಿ ಅವರು ರಾಜ್ಯ ಸಮಿತಿ ಸದಸ್ಯರಾದಂತಹ ಮೂರ್ತಿ ಅವರಿದ್ದಾರೆ, ಮಹೇಶ್, ಶ್ರೀನಿವಾಸ್, ರಘುಪತಿ ಭಟ್ರು ಪ್ರಧಾನ ಕಾರ್ಯದರ್ಶಿಗಳು. ಇವತ್ತು ನಮ್ಮ ಗೌರವಾಧ್ಯಕ್ಷರು ಊರಲ್ಲಿ ಇಲ್ಲದ ಕಾರಣಕ್ಕಾಗಿ ರವಿಕೃಷ್ಣ ರೆಡ್ಡಿ ಅವರು ಬರೋದು ಸಾಧ್ಯ ಆಗಿಲ್ಲ. ಆದ್ರೆ ನಮ್ಮ ಅಧ್ಯಕ್ಷರು ದೀಪಕ್ ಸಿ ಎನ್ ಅವರು ಬರಬೇಕಿತ್ತು, ಅವರಿಗೆ ಹೊರಟಿದ್ರು. ಆದ್ರೆ ಅವರು ಯಾವುದೇ ಕಾರ್ಯಕ್ರಮದ ಮೇಲೆ ಬೇರೆ ಊರಿಗೆ ಹೋಗಿದ್ದ ಕಾರಣಕ್ಕಾಗಿ ಅವ್ರದ್ದು ನೈಸ್ ರೋಡಲ್ಲೇ ಬಸ್ ಎರಡು ಅವರಿಂದ ನಿಂತ್ಕೊಂಡಿರೋ ಕಾರಣಕ್ಕಾಗಿ ಅವರು ಬರೋದಕ್ಕೆ ತಡ ಆಯ್ತು. ನಾವು ಇಂಥ ಒಂದು ಕನ್ನಡ ಕಟ್ಟುವಂತಹ ಕೆಲಸವನ್ನ ಮಾಡ್ತಾ ಇದ್ದೀವಿ ಸರ್, ನೀವು ಬರಬೇಕು, ದಯವಿಟ್ಟು ನಮಗೆ ಆಶೀರ್ವಾದ ಮಾಡಬೇಕು. ನಿಮ್ಮ ಹಾಗೆ ಏನು ಒಂದು ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ರಾಜ್ಯದಲ್ಲಿ ಕನ್ನಡ ಪರವಾಗಿ ಹೋರಾಟ ಮಾಡಿದಂತವರ ಆಶೀರ್ವಾದ ಈ ಕನ್ನಡ ಕಟ್ಟೋದಕ್ಕೆ ಹೊರಟಿರುವಂತವ್ರು ನಮ್ಮ ಮೇಲೆ ಇರಬೇಕು ಅಂತ ಹೇಳಿ ನಾನು ಶ್ರೀನಿವಾಸ್ ಅವರಿಗೆ ಸಾರ್ಗೆ ಕೇಳಿ ಅಂತ ಹೇಳ್ಕೊಂಡಾಗ ಸಾರುಗೆ ಅವರು ಕೇಳಿ ಒಪ್ಪಿಸಿ ಸಾರ್ಗೆ ಹೇಳಿದ್ರು. ನಾನು ಮಾತಾಡದೆ ಬರ್ತೀನಿ ಅಂತ ಹೇಳಿ ಸಾರ್ ಬೇರೆ ಮಾತಾಡಲಿಲ್ಲ, ಬರ್ತೀನಿ ಅಂತ ಹೇಳಿ ಒಪ್ಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ನಮಗೆ ಚಾಲನೆ ಕೊಡೋದಕ್ಕೆ ಬಂದಿದ್ದಾರೆ. ಸೊ ಹಾಗಾಗಿ ನಾನೀಗ ಸಾ ರಾ ಗೋವಿಂದ್ ಸರ್ ಅವ್ರಿಗೆ ಈ ಒಂದು ನಮ್ಮ ಆ ಒಂದು ಕೆಲಸದ ಬಗ್ಗೆ ಮತ್ತೆ ಈ ಒಂದು ಏನು ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನ್ನ ಅವರ ಅನಿಸಿಕೆಯನ್ನ ತಿಳಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿಯ ಪಕ್ಷದ ಎಲ್ಲ ಕಾರ್ಯಕರ್ತರು ನಿಮ್ಮ ಪ್ರಯತ್ನಕ್ಕೆ ನಮ್ಮ ಬೆಂಬಲ ಇದೆ. ಆದರೆ ಆ ಪ್ರಯತ್ನ ಎಷ್ಟು ಮಟ್ಟಿಗೆ ಯಶಸ್ವಿಯಾಗಿ ಮಾಡ್ತೀರಾ ಅನ್ನೋದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ನಾನು ಹಲವಾರು ಬಾರಿ ಆ ಹೋರಾಟಗಳನ್ನು ನೋಡಿದ್ದೇನೆ. ಬಹುಶಃ ಅತಿ ಹೆಚ್ಚು ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಟ ಮಾಡಿದ್ರೆ ಅದು KRS ಪಕ್ಷ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಕೃಷ್ಣಾರೆಡ್ಡಿ ಅವರು ಒಬ್ಬ ಸಭ್ಯ ವ್ಯಕ್ತಿಯಾಗಿ ಹಲವಾರು ಹೋರಾಟಗಳನ್ನ ಕೇವಲ ಬೆಂಗಳೂರು ನಗರದಲ್ಲ, ಬೇರೆ ಬೇರೆ ಕಡೆ ಬಹಳಷ್ಟು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನ ನಾನು ನೋಡಿದ್ದೀನಿ. ಹಾಗೆ ನನ್ನ ಜೊತೆ ಕೂಡ ಅನೇಕ ಸಂದರ್ಭಗಳಲ್ಲಿ ಕನ್ನಡ ಪರವಾಗಿ ಹೋರಾಟವನ್ನ ಮಾಡ್ತಾರೆ. ಸ್ನೇಹಿತರೆ, ನಾವೆಲ್ಲ ಒಂದು ಕನಸು ಕಂಡಿದ್ವಿ. ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿನಲ್ಲಿ ಏನು ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾಕ್ ಚಳವಳಿಯ ನೇತೃತ್ವವನ್ನು ವಹಿಸಿದ್ರು, ಅವತ್ತು ಈ ನಾಡಿಗೆ ಒಂದು ಶುಭ ದಿನ. ನಾವೆಲ್ಲ ಆಸೆ ಇಟ್ಕೊಂಡಿದ್ದು ಬದಲಾಗುತ್ತೆ, ಇನ್ನು ಮುಂದೆ ಕನ್ನಡಿಗರಿಗೆ ಕನ್ನಡಿಗರ ಸಾರ್ವಭೌಮತ್ವ ಕರ್ನಾಟಕದಲ್ಲಿ ಮೆರೆಸ್ತಾರೆ ಅಂತಕ್ಕಂಥ ಮಾತನ್ನ ನಾವೆಲ್ಲ ಅವತ್ತು ಅಂದ್ಕೊಂಡಿದ್ದು. ಆದ್ರೆ ಏನೋ ಏನೋ ಗೊತ್ತಿಲ್ಲ, ಆ ಒಂದು ಗೋಕಾಕ್ ಚಳವಳಿ ಯಶಸ್ವಿ ಆದರೂ ಕೂಡ ನಾವು ಒಂದು ಬಲಿಷ್ಠವಾದ ರಾಷ್ಟ್ರೀಯ ಕನ್ನಡದ ಪಕ್ಷವನ್ನು ಕಟ್ಟೋದಕ್ಕೆ, ಕನ್ನಡದ ರಾಜಕೀಯ ಪಕ್ಷವನ್ನು ಕಟ್ಟೋದಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ, ರಾಜ್ಕುಮಾರ್ ಅವ್ರಿಗೆ ಅವತ್ತು ಆಸಕ್ತಿ ಇರಲಿಲ್ಲ, ರಾಜಕಾರಣದ ಮೇಲೆ ಅವ್ರಿಗೆ ಆಸಕ್ತಿ ಇರಲಿಲ್ಲ. ಅವ್ರೇನಾದ್ರೂ ಅವತ್ತು ಮನಸ್ಸು ಪಟ್ಟಿದ್ರೆ ಅವತ್ತೇ ಕನ್ನಡದ ರಾಜ್ಯ ಆಗ್ತಾ ಇತ್ತು. ಇರಲಿ, ಅವರ ಹೋರಾಟದಿಂದ ಇವತ್ತೆಲ್ಲ ಈ ಭಾಗದಲ್ಲಿ, ಅದರಲ್ಲೂ ಈ ಶ್ರೀರಾಮ್ಪುರ, ಪ್ರಕಾಶ್ ನಗರ ಇದೆಯಲ್ಲ, ಈ ಭಾಗದಲ್ಲಿ ಕನ್ನಡ ತನವನ್ನು ಉಳಿಸಿದ್ದು ಯಾರು ಅಂದ್ರೆ ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಆ ಒಂದು ಹೆಮ್ಮೆ ನಮಗಿದೆ. ಏನೋ ನೀವು ಒಂದು ಆತ್ಮವಿಶ್ವಾಸದಿಂದ ನಿಮ್ಮ ಸ್ಲೋಗನ್ನೇ ಚೆನ್ನಾಗಿದೆ, ಪ್ರಾಮಾಣಿಕ, ಪ್ರಾದೇಶಿಕ ಮತ್ತು ಜನಪರ ಆಗ್ಲಿ. ಬಹಳಷ್ಟು ಜನ ನಾನು ಕೇಳ್ಕೊಳ್ತೀನಿ, ಯಾಕೆ ಅಂತ ಹೇಳಿದ್ರೆ ಬೆಂಗಳೂರು ನಗರದಲ್ಲಿ ಒಂದು ಕಾಲದಲ್ಲಿ ವಾಸ ಮಾಡೋದೇ ಬಹಳ ಕಷ್ಟ ಆಗ್ತಿತ್ತು ಕರ್ನಾಟಕದಲ್ಲಿ ಕನ್ನಡಿಗ. ಅವತ್ತಿನ ದಿವಸ ಕನ್ನಡ ಪರ ಹೋರಾಟಗಾರರು ಗಟ್ಟಿಯಾಗಿ ನಿಂತು ಈ ಬೆಂಗಳೂರು ನಗರವನ್ನ, ಅದು ಕೆಂಪೇಗೌಡರು ಕಟ್ಟಿದಂತ ಬೆಂಗಳೂರು ನಗರವನ್ನ ನಾವಿವತ್ತು ಕನ್ನಡಿಗ ಕನ್ನಡ ಮಯವನ್ನಾಗಿ ಮಾಡುವಂತ ಪ್ರಯತ್ನವನ್ನ ಎಲ್ಲ ಕನ್ನಡ ಪರ ಸಂಘಟನೆಗಳು, ನಾನು ಒಬ್ಬ ಒಂದು ಎರಡು ಮೂರು ಹೇಳಲ್ಲ, ಯಾರ್ಯಾರು ಹೋರಾಟ ಮಾಡಿದಾರೋ ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ಅದು ಬಹಳ ಮುಖ್ಯ. ಯಾಕೆಂದ್ರೆ ಇವತ್ತು ಪ್ರಾಮಾಣಿಕತೆನೇ ಕಡಿಮೆ ಆಗ್ತದೆ. ಕನ್ನಡದ ಹೋರಾಟವನ್ನು ತಮ್ಮ ಸ್ವಂತಿಕೆಗಾಗಿ ಹೋರಾಟವನ್ನು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. KRS ತಿಂಗಳು, ಇಡೀ ಅಕ್ಟೋಬರ್ ತಿಂಗಳು ನೀವು ರಾಜ್ಯದಾದ್ಯಂತ ಕನ್ನಡಿಗರನ್ನ ಒಗ್ಗೂಡಿಸುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ, ಇದು ಬಹಳ ಮುಖ್ಯ. ಎಷ್ಟು ಜನ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮ ಧ್ವನಿಯನ್ನ ಕರ್ನಾಟಕದಾದ್ಯಂತ ಎತ್ತೋಣ, ನಮ್ಮ ಜೊತೆ ನಂಬಿಕೆ ಇದ್ದವರು ಬರ್ತಾರೆ ಅಂತ ಸಾಕು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಬೇರೆ ಬೇರೆ ರೀತಿ ಕನ್ನಡ ಪರ ಸಂಘಟನೆಗಳು ಇದ್ದಾವೆ, ಅದನ್ನ ನಾನು ಉಲ್ಲೇಖನ ಮಾಡಲ್ಲ. ಆದರೂ ನಾನು ಹೇಳೋದು, ಕರ್ನಾಟಕದ ಜನತೆಗೆ ದಯಮಾಡಿ ಕರ್ನಾಟಕವನ್ನ ಉಳಿಸ್ಕೋಬೇಕಾದ್ರೆ, ಭ್ರಷ್ಟಾಚಾರವನ್ನ ತೊಲಗಿಸ್ಬೇಕಾದ್ರೆ ಇಂಥವ್ರ ಜೊತೆ ನೀವು ಕೈ ಜೋಡಿಸಿ ಅವರಿಗೆ ಶಕ್ತಿಯನ್ನ ತುಂಬಿದ್ರೆ ಅವರು ಒಳ್ಳೆ ಕೆಲಸ ಮಾಡ್ತಾರೆ. ಮಾಡದೇ ಇದ್ದಾಗ ಅದನ್ನ ನಾವು ಕೇಳೋಣ, ಮಾಡದೇ ಇದ್ದಾಗ ಮಾಡ್ತಾರೆ ಅನ್ನೋ ನಂಬಿಕೆ ಇಟ್ಕೊಂಡು ಹೋಗೋಣ. ಯಾವತ್ತು ಬಹಳ ಮುಖ್ಯ ನಂಬಿಕೆ. ಯಾರನ್ನು ಕೂಡ ಒಂದ್ಸಾರಿ ನಂಬಬೇಕು, ಅವರಿಂದ ಆಗುತ್ತಾ ಬಿಡುತ್ತಾ ಮುಂದಿನ ದಿನಗಳಲ್ಲಿ ನೋಡೋಣ. ಅವ್ರ ಪ್ರಯತ್ನಕ್ಕೆ ನಾವೆಲ್ಲ ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತು ಯಾರೇ ಆಗ್ಲಿ ಏನೇ ಆಗ್ಲಿ ಕನ್ನಡ ಪರ ನಿಂತು ಈ ನೆಲ ಜಲವನ್ನ ರಕ್ಷಣೆ ಮಾಡಬೇಕಾಗುತ್ತೆ. ಇವತ್ತಿನ ದಿವಸ ನಾವು ಒಂದು ಮೇಕೆದಾಟು ಅಣೆಕಟ್ಟನ್ನು ನಮ್ಗೆ ಕಟ್ಟಕ್ಕಾಗ್ತಾ ಇಲ್ಲ. ಇಲ್ಲಿ ಹುಟ್ಟಿ ಇಲ್ಲಿ ಹರಿಯುವಂತ ಕಾವೇರಿ ನದಿ ಸಂಪೂರ್ಣವಾಗಿ ನಮ್ಮ ನಮ್ಮ ಹಕ್ಕು ಅದು. ಆದ್ರೆ ಇವತ್ತಿನ ದಿವಸ ಕೇಂದ್ರದಲ್ಲಿ ಅದು ತಮಿಳುನಾಡು, ಇವತ್ತಲ್ಲ ನಿನ್ನೆ ಅಲ್ಲ ಮೊನ್ನೆ ಅಲ್ಲ, ನಾನು ಯಾವತ್ತು ಹೋರಾಟವನ್ನ ಪ್ರಾರಂಭ ಮಾಡಿದ್ನೋ ಅವತ್ತಿಂದನೂ ಅದು ಹಿಂದಿನಿಂದನೂ ನಮ್ಮ ವಿರೋಧವಾಗಿಯೇ ಇದ್ದಾರೆ. ಇವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು ನವೆಂಬರ್ ಹನ್ನೊಂದನೇ ತಾರೀಕು ಈ ಭಾಗದಲ್ಲಿ ನಿಂತು ನಾನು ಮಾತಾಡ್ತಾ ಇದ್ದೀನಿ. ಈ ಭಾಗದಲ್ಲಿ ಪ್ರಕಾಶ್ ನಗರ ಶ್ರೀರಾಮಪುರದಲ್ಲಿ ಇಪ್ಪತ್ತು ಸಾವಿರ ಜನ ಇದ್ದಾಗ ಇಪ್ಪತ್ತಾರು ಜನ ನನ್ನ ಕನ್ನಡಿಗರು ಹೋರಾಟಗಾರರು ಇದ್ದಾರೆ. ಬೇರೆ ಭಾಷೆಯವರು ಒಬ್ಬರು ಕೂಡ ಆಗಲಿಲ್ಲ. ಅಂತ ಒಂದು ಹೋರಾಟವನ್ನು ಮಾಡಿದ್ದು ಈ ಭಾಗದಲ್ಲಿ ಈ ಭಾಗದಲ್ಲಿ ನಿಂತ್ಕೊಳ್ಬೇಕು ನಮಗೆ ಹೆಮ್ಮೆ ಅನ್ಸುತ್ತೆ, ಒಂದು ಶಕ್ತಿ ಅನ್ಸುತ್ತೆ, ಅಂತ ಒಂದು ನೆಲ ಇದೆ. ಹಾಗಾಗಿ ಇವತ್ತು ಇಲ್ಲಿಂದ ನೀವು ಪ್ರಾರಂಭ ಮಾಡಿದರೆ ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ. ನಿಮ್ಮ ಈ ಪ್ರಯತ್ನ ಸದಾ ಯಶಸ್ವಿಯಾಗಲಿ. ಸಮಯ ಬಂದಾಗ ನಮ್ಮನ್ನ ಯಾವ ರೀತಿ ಬೇಕಾದ್ರೂ ನಮ್ಮ ಸಲಹೆ ಸೂಚನೆಗಳನ್ನ ನೀವು ತಗೊಬಂದು, ಯಾಕೆಂದ್ರೆ ಕನ್ನಡದ ಕೆಲಸವನ್ನ ಮಾಡೋವಂಥವ್ರಿಗೆ ನಮ್ಮಂಥವ್ರು ಸ್ಫೂರ್ತಿ ತುಂಬಬೇಕು, ಮಾರ್ಗದರ್ಶನ ನೀಡಬೇಕು. ಆ ಕೆಲಸ ನಾನು ಯಾವತ್ತೂ ಮಾಡ್ತೀನಿ. ದಯಮಾಡಿ ಆ ಒಂದು ನಂಬಿಕೆಯನ್ನ ನನ್ನ ಮೇಲೆ ಇಟ್ಕೊಳ್ಳಿ. ಅದೇ ರೀತಿ ನಂಬಿಕೆಯಿಂದ ನೀವು ನಿಲ್ಲಿ, ಅದನ್ನ ನಾವು ಕೇಳ್ಕೊಳ್ತೀವಿ. ಹಾಗಾಗಿ ಇಡೀ ಕನ್ನಡಿಗರು ಎಷ್ಟು ಜನ ಬರ್ತಾರೆ, ಒಂದು ಸಮಾವೇಶ ನವೆಂಬರಲ್ಲಿ ಇದಕ್ಕಾಗಿ ಒಂದು ಸಮಾವೇಶ ಜನ ಸೇರ್ತಾರೆ ನೋಡೋಣ. ಯಾಕೆಂತಂದ್ರೆ ನಾವೇನಾದ್ರೂ ಇದೆಲ್ಲ ಅನ್ಯಾಯವಾಗಿದ್ರು ಕೂಡ ನಾವು ಇವತ್ತು ಪಕ್ಷ ಈ ಪಕ್ಷ ಅದು ಇದು ಅಂತ ಹೇಳೋದಿಲ್ಲ. ಅವರ ಸ್ವಾರ್ಥ ಸಾಧನೆಗೆ ಇವತ್ತು ಕರ್ನಾಟಕದ ಕನ್ನಡಿಗರನ್ನ ಬಲಿ ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ತಮಿಳುನಾಡು, ಆಂಧ್ರ, ಕೇರಳ, ಮಹಾರಾಷ್ಟ್ರ ಇವನ್ನೆಲ್ಲ ಆ ಜನ ಎಷ್ಟು ಮಟ್ಟಿಗೆ ಆ ಭಾಷೆಯನ್ನು ಬೆಳೆಸಿದ್ದಾರೆ, ಎಷ್ಟು ಮಟ್ಟಿಗೆ ಆ ಜನರನ್ನ ಬೆಳೆಸಿದ್ದಾರೆ, ಎಷ್ಟು ಮಟ್ಟಿಗೆ ಆ ನಾಡಿನ ಸಂಸ್ಕೃತಿಯನ್ನ ಎತ್ತಿಟ್ಟಿದ್ದಾರೆ. ಆದರೆ ಇಲ್ಲಿ ಎಲ್ಲೋ ಒಂದ್ ಕಡೆ ನಾವು ಓಟ್ಗೋಸ್ಕರ ನಮ್ಮ ಕನ್ನಡ ತನವನ್ನ ಹರಾಜಾಕ್ಬೇಕಾಗಿ ಆ ಪಕ್ಷ ಎಲ್ಲವೂ ಕೂಡ ಮಾಡ್ಬೇಕಾಗಿದೆ. ಇವತ್ತು ಹೊರತಾಗಿ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ರಾಜ್ಯದ ಬಗ್ಗೆ ಅಪಾರ ಒಲವನ್ನು ಅವ್ರು ಇಟ್ಕೊಂಡಿದ್ದಾರೆ. ಕನ್ನಡದ ಕೆಲಸವನ್ನು ಮಾಡ್ತಾರೆ. ಮಾಡಿ ಅದೇನೇ ಆಗಲಿ ನಮಗೆ ಅದರಿಂದ ತೃಪ್ತಿ ನಿಮಗಿರ್ಬೋದು, ಆದ್ರೆ ಒತ್ತಡಗಳು ಜಾಸ್ತಿ. ಒಂದೇ ದಿನದಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಅಂತ ಹೇಳಿದ್ರು. ಆದ್ರೆ ಸಂಜೆ ಆ ಆದೇಶ ಬಂದಾಗ ಯಾರು ಒತ್ತಡ, ನಮ್ಗೆ ನೋವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಹಿಂದ್ಗಡೆ ಕಾಣದ ಕೈಗಳು ಏನೇನು ಕೆಲಸ ಮಾಡ್ತಾರೆ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಕನ್ನಡದ ಕೆಲಸವನ್ನು ಮಾಡೋದಕ್ಕೆ ಗಟ್ಟಿಯಾದ ಒಂದು ನೆಲೆಯನ್ನು ಕಂಡುಕೋಬೇಕು. ಆ ದಿಕ್ಕಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಹೆಜ್ಜೆ ಮುಂದಿಟ್ಟಿದೆ. ಅವರ ಎಲ್ಲ ಈ ಪ್ರಯತ್ನಗಳು ಯಶಸ್ವಿಯಾಗಲಿ ಅಂತ ತಾಯಿ ಭುವನೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾನು ಮಾತನಾಡ್ತೀನಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ
ಎದ್ದೇಳು ಕನ್ನಡಿಗ, KRS ಪಕ್ಷ ಸೇರು ಬಾ. ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ.
ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಸಾ ರಾ ಗೋವಿಂದರವರಿಗೆ,
ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಕನ್ನಡ ಕಟ್ಟುವಂತ ಕೆಲಸಕ್ಕೆ ಮುಂದಾಗಿದೆ. ಈ ಕೆಲಸಕ್ಕೆ ಆ ಚಾಲನೆ ನೀಡೋದಕ್ಕೆ ಬಂದು ಆ ಏನು ಕನ್ನಡದ ಮಟ್ಟಿಗೆ ಬಹಳ ದೊಡ್ಡ ಹೋರಾಟಗಳನ್ನ ಮಾಡ್ಕೊಂಡು ಬಂದು ರಾಜ್ಕುಮಾರ್ ಅವರ ಸಂಘ ಕಟ್ಟಿಕೊಂಡು ಆ ಒಂದ್ ರೀತಿನಲ್ಲಿ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿ ಇಟ್ಕೊಂಡು ಕನ್ನಡದ ಏನೇ ವಿಚಾರ ಬರ್ಲಿ, ಅದು ಕಾವೇರಿ ಆಗಿರ್ಲಿ, ಇನ್ನಾವುದೋ ಮೇಕೆದಾಟು ಆಗಿರ್ಲಿ, ಮತ್ತೇನೇ ವಿಚಾರ ಇರ್ಲಿ, ಮೊದಲು ಅದಕ್ಕೆ ಪ್ರಾಮಾಣಿಕವಾದ ಧ್ವನಿ ಎಲ್ಲಾದ್ರೂ ಕನ್ನಡದ ವಿಚಾರಕ್ಕೆ ಬರ್ತಾ ಇದೆ ಅಂತ ಅಂದ್ರೆ ಅದು ಆ ಸಾ ರಾ ಗೋವಿಂದ್ ಸರ್ ಅವರು. ಸೊ ಹಾಗಾಗಿ ಇಂತಹ ಒಬ್ಬ ಆ ಪ್ರಾಮಾಣಿಕ ಹೋರಾಟಗಾರರನ್ನ ಕರೆಸಿ ನಾವು ಇವತ್ತು ಕನ್ನಡ ಕಟ್ಟಂತ ಕೆಲಸಕ್ಕೆ ಚಾಲನೆ ಪಡ್ಕೋತಾ ಇರುವಂತದ್ದು ನಮ್ಮೆಲ್ರಿಗೂ ಬಹಳ ಸಂತೋಷ ಮತ್ತೆ ಹೆಮ್ಮೆ ಅಂತ ಅನಿಸ್ತಾ ಇದೆ. ಹಾಗಾಗಿ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಆ, ಒಂದಷ್ಟು ಹಿತನುಡಿಗಳನ್ನ ಆಡಿ ಆ, ನಮ್ಮೆಲ್ರಿಗೂ ಒಂದು ಸ್ಫೂರ್ತಿಯನ್ನ, ಧೈರ್ಯವನ್ನ ತುಂಬಿ ಆ, ಚಾಲನೆ ಕೊಟ್ಟಿದ್ದಕ್ಕೆ ನಾನು ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಒಂದು ಸಣ್ಣ ಆ, ಕಿರು ಗೌರವವನ್ನ ಅವರು ಸ್ವೀಕರಿಸಬೇಕು. ನಮ್ಮ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದಂತಹ ಆ, ನರಸಿಂಹಮೂರ್ತಿ ಅವರು ಮತ್ತೆ ಆ, ಉಪಾಧ್ಯಕ್ಷರಾದಂತಹ ಸೋಮಸುಂದರ್ ಅವರು ಅದನ್ನ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊತೀನಿ.
ಸಾರಾ ಗೋವಿಂದರವರಿಗೆ, ಕನ್ನಡ ಹೋರಾಟಗಾರರಾದ ಸಾರಾ ಗೋವಿಂದರವರಿಗೆ.
ಶ್ರೀನಿವಾಸ್ ಅವರು ಅವರು ಪಾಪ ಬಹಳಷ್ಟು ಕನ್ನಡ ಹೋರಾಟಗಳನ್ನ ಮಾಡ್ಕೊಂಡು ಕನ್ನಡ ಕೆಲಸದಲ್ಲೇ ತೊಡಗಿರುವಂತವ್ರು, ನಮ್ಮ ಪಕ್ಷದ ಬಗ್ಗೆ ಅಪಾರವಾದಂತಹ ಗೌರವ ಇಟ್ಕೊಂಡಿರುವಂತವ್ರು. ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಾನು ಆ ಹೃತ್ಪೂರ್ವಕ ಧನ್ಯವಾದಗಳನ್ನ.
ಏನ್ ಇವತ್ತು ಅಣ್ಣ ಬಂದಿದ್ದಾರೆ, ಕಾಲಿಟ್ಟಿದ್ದಾರೆ. ಇದು ಏನು ಇವತ್ತು ಅಣ್ಣ ಕಾಲಿಟ್ಟಿರೋದು, ಅವತ್ತು ಕರ್ನಾಟಕ ರಕ್ಷಣೆಗೆ ರಘು ಜಾಣಿಗೆ ಜಾಣಿಗೆರೆ ವೆಂಕಟರಮಣ ಕೊಟ್ಟರು, ಅದಕ್ಕೆ ಕಾಲಿಟ್ರು. ಒಳ್ಳೆ ದೊಡ್ಡ ಆಲದ ಮರ ಆಗಿ ಬೆಳೀತು. ನಿಮ್ದು ಕೆ ಆರ್ ಪಕ್ಷ ಅಣ್ಣ ಕಾಲಿಟ್ಟಿದ್ರೆ ಗಳಿಗೆಲೆ ನಿಮ್ದು ದೊಡ್ಡ ಆಲದ ಮರ ತರ ಬೆಳೀಲಿ, ಒಂದು ದೊಡ್ಡ ಫ್ಯಾಕ್ಟರಿ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ.
ತುಂಬಾ ಧನ್ಯವಾದ.
Thank you sir.